ಇದೀಗ ಲೇಖಕಿ, ಕವಯತ್ರಿ ಹಾಗೂ ಉಪನ್ಯಾಸಕಿಯೂ ಕೂಡ ಆಗಿರುವಂಥ ಶ್ರೀಮತಿ ಸುಶೀಲಾ ಹಿರೇಮಠ್ ಅವರಿಂದ ಕವಿತಾ ವಾಚನ.
ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಕವನದ ಶೀರ್ಷಿಕೆ ಹೊಸ ವರುಷ ನವೋಲ್ಲಾಸ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುವುದು. ನವ ಮಾಸ ನವ ಹರುಷ, ಪ್ರತಿ ನಿಮಿಷ ಪ್ರತಿ ದಿವಸ. ಬೇವು ಬೆಲ್ಲದ ಜೊತೆ ಬೆರೆಸಿ ತಿನ್ನುವ, ಬೇವು ಬೆಲ್ಲದ ಜೊತೆ ಬೆರೆಸಿ ತಿನ್ನುವ, ನೋವು ನಲಿವುಗಳ ಸಮ ಹಂಚುವ, ಬರುವ ಕಷ್ಟ ಸುಖವನ್ನು ಸ್ವೀಕರಿಸುವ, ನಿತ್ಯ ನೂತನ ಅನುಭವ ಪಡೆಯುವ, ನಿತ್ಯ ನೂತನ ಅನುಭವ ಪಡೆಯುವ. ಯುಗಾದಿ ಹಬ್ಬವು ಸಿಹಿ ತರಲಿ, ಹಚ್ಚ ಹಸಿರಿನ ಹಸಿರು ಬೆಳೆಯಲಿ, ರೈತನ ಮೊಗದಲ್ಲಿ ನಗು ತರಲಿ, ನಾಡು ನುಡಿ ಸಂಸ್ಕೃತಿ ಉಳಿಯಲಿ, ನಾಡು ನುಡಿ ಸಂಸ್ಕೃತಿ ಉಳಿಯಲಿ. ಬೇವು ಬೆಲ್ಲ ರೂಪ ನಲಿವು, ಕಹಿ ಸಿಹಿ ಅನುಭವಗಳ ನೆನಪು, ಕಹಿ ಸಿಹಿ ಅನುಭವಗಳ ನೆನಪು, ಪ್ರೀತಿ ಬಾಂಧವ್ಯಗಳ ಹಂಚುವ, ಬೇವು ಬೆಲ್ಲ ಸವಿದು ಜೀವನ ಸಾಗುವ, ಬೇವು ಬೆಲ್ಲ ಸವಿದು ಜೀವನ ಸಾಗುವ. ಯುಗಾದಿ ಬಂದಿದೆ, ಹರುಷ ತಂದಿದೆ, ಮನೆ ಮನಗಳಲ್ಲಿ ಮನ ಮನಗಳಲ್ಲಿ ಸಂತೋಷ ಸಂಭ್ರಮ ನೆಮ್ಮದಿ ತುಂಬಲಿ, ಸಂತೋಷ ಸಂಭ್ರಮ ನೆಮ್ಮದಿ ತುಂಬಲಿ, ಇಂದು ಹೊಸ ಹರುಷದಿ ಸಾಗಲಿ. ಎಲ್ಲರಿಗೂ ಧನ್ಯವಾದಗಳು.